ಫ್ರೆಂಡ್ಸ್, ನೋಡಿದ್ರಲ್ಲ, ಬೆಂಕಿಯನ್ನ ಹೊತ್ಕೊಂಡು ಹೋಗ್ತಾ ಇರುವಂಥದ್ದು, ಮತ್ತೆ ಸಾಕಷ್ಟು ಜನರು ಸೇರಿರುವಂಥದ್ದು, ಹಾಗೆ ಒಂದು ಮುಕ್ಕಾಲಿನ ಮೇಲೆ ಆ ಮಡಿಕೆಯನ್ನು ಇಟ್ಟು ಎಲ್ಲರೂ ಅದ್ರ ಸುತ್ತ ಕುಣಿತಾ ಇರುವಂಥದ್ದು. ಇದ್ರ ಬಗ್ಗೆ ನಿಮ್ಗೆ ಏನಾದ್ರು ತಿಳ್ಕೊಬೇಕು ಅಂತ ಅನ್ಸಿದ್ದೆ ಆದರೆ ವಿಡಿಯೋನ ಕೊನೆವರೆಗೂ ಸಂಪೂರ್ಣವಾಗಿ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಫ್ರೆಂಡ್ಸ್, ನಾನಿವಾಗ ಟಿ ನರಸೀಪುರದ ಪಕ್ಕ ಇರುವಂತಹ ತಲಕಾಡಲ್ಲಿದ್ದೀನಿ. ಈ ತಲಕಾಡು ಸಾಕಷ್ಟು ವಿಷಯಗಳಿಗೆ ಫೇಮಸ್ಸು. ಈ ತಲಕಾಡಲ್ಲಿ ಶಿವರಾತ್ರಿಯ ಹಬ್ಬದ ದಿನದಲ್ಲಿ ಐದು ದಿನಗಳ ಹಬ್ಬ ನಡೆಯುತ್ತಂತೆ. ಪ್ರತಿ ಐದು ದಿನಗಳ ಹಬ್ಬ ಕೂಡ ತುಂಬ ವಿಶಿಷ್ಟವಾಗಿ ವಿಶೇಷತೆಯಿಂದ ಕೂಡಿರುತ್ತಂತೆ. ಇಲ್ಲಿ ತಲಕಾಡಲ್ಲಿ ಎರಡು ಗ್ರಾಮ ದೇವತೆಗಳಿದ್ದಾವೆ. ನಿಮಗೆಲ್ಲ ತಿಳಿದಿರುವಂಗೆ ಇಲ್ಲಿ ಪಂಚಲಿಂಗ ದರ್ಶನ ಅಷ್ಟೇ ಅಲ್ಲ, ಪಂಚಲಿಂಗಗಳು ಮಾತ್ರ ಸ್ಥಾಪನೆ ಆಗಿಲ್ಲ. ಇಲ್ಲಿ ಈ ಗ್ರಾಮದ ಎರಡು ದೇವತೆಗಳಿದ್ದಾವೆ. ಇಲ್ಲಿ ನೀವು ನೋಡ್ತಾ ಇರೋದು ಉರ್ಗಣ್ಣಮ್ಮ ಅಂತೇಳಿ, ಇನ್ನೊಂದು ಬಂಡರ್ಸಮ್ಮ ಅಂತೇಳಿ ಎರಡು ಗ್ರಾಮ ದೇವತೆಗಳು ಈ ಊರನ್ನ ಸದಾ ಕಾಯ್ತಾ ಇದ್ದಾರೆ ಅನ್ನುವಂಥದ್ದು ಇಲ್ಲಿನವರ ಪ್ರತೀತಿ. ಸೊ ನೀವು ಇಲ್ಲಿ ನೋಡ್ತಾ ಇದ್ದೀರಲ್ಲ, ಆ ದೇವತೆಯ ಪಕ್ಕದಲ್ಲಿರುವಂಥ ಮಡಕೆನೆ ಅಗ್ಗಿಷ್ಟಿಗೆ ಮಡಕೆ ಅಂತೇಳಿ ಕರೀತಾರೆ. ಅಲ್ಲಿ ನೀವು ನೋಡಿದ್ರಲ್ಲ, ಬೆಂಕಿನ ಹೊತ್ಕೊಂಡು ಹೋಗ್ತಿದ್ರಲ್ಲ, ಆ ಮಡಕೆ ಇದೇನೆ. ಇದ್ರ ತುಂಬ ಸೌದೆಯನ್ನು ಹಾಕಿ ಆ, ಅನಂತರದಲ್ಲಿ ಬೆಂಕಿ ಹಾಕಿ ಹೊತ್ಕೊಂಡು ಹೋಗುವಂಥದ್ದು. ಸೊ ಇದನ್ನ ಮುಕ್ಕಾವಲು ಮತ್ತೆ ರಂಗದ ಕಲ್ಲು ಅಂತ ಕರೀತಾರಂತೆ. ಇಲ್ಲಿ ಅದನ್ನ ಇಟ್ಟು ಸುತ್ತ ಜನರು ಡ್ಯಾನ್ಸನ್ನು ಮಾಡ್ತಾರೆ. ಸೊ ಇದು ನೋಡ್ತಿದ್ದೀರಲ್ಲ, ಇದು ಎಬ್ರಗಳು ಅಂತೇಳಿ ಇದನ್ನ ಕರೀತಾರಂತೆ. ಸೊ ಈ ಎಬ್ರಗಳು ಹೋದ ನಂತರದಲ್ಲಿ ಮಾತ್ರ ಅಲ್ಲಿಯ ಒಂದು ಆ, ಪೂಜಾ ಕೈಂಕರ್ಯಗಳನ್ನು ಸ್ಟಾರ್ಟ್ ಮಾಡಿ ಅನಂತರದಲ್ಲಿ ಆ ಒಂದು ಬೆಂಕಿಯ ಮಡಿಕೆಯನ್ನು ನಾವು ಅಗ್ಗಿಷ್ಟಿಗೆ ಮಡಿಕೆ ಅಂತೇಳಿ ಅದನ್ನು ಕರಿತೇವೆ. ಅದನ್ನು ತಕೊಂಡು ಬಂದು ಆ ರಂಗದ ಕಲ್ಲಲ್ಲಿ ಇಟ್ಟು ಎಲ್ಲ ಡ್ಯಾನ್ಸ್ ಮಾಡುವಂಥದ್ದು. ನೋಡಿ, ನೀವು ನೋಡ್ತಾ ಇದ್ದೀರಾ, ಇವಾಗ ಆ ಎಬ್ರಗಳ ಸಮೇತವಾಗಿ ಬರ್ತಾ ಇರುವಂಥದ್ದು. ಬಂದ ನಂತರದಲ್ಲಿ ಅಲ್ಲಿಯ ಅರ್ಚಕರು ಆ ಒಂದು ಮಡಿಕೆಯನ್ನು ಹೊರಗಡೆ ತಂದು ಪೂಜೆಯನ್ನು ಸಲ್ಲಿಸಿ ಅದಕ್ಕೆ ಮಹಾಮಂಗಳಾರತಿ ಮಾಡಿ ಬೆಂಕಿಯನ್ನು ಹಚ್ಚಿ ಅನಂತರದಲ್ಲಿ ಹೊತ್ಕೊಂಡು ಹೋಗುವಂಥದ್ದು. ಬನ್ನಿ ನೋಡೋಣ ಯಾವ ಥರ ಇದೆ ಅಂತೇಳಿದು. ಅಲ್ಲಿಂದ ಬಂದಂತಹ ಎಬ್ರಗಳು ಇವು ಕಡ್ಡಾಯವಾಗಿ ಈ ಒಂದು ಪೂಜೆಯಲ್ಲಿ ಭಾಗಿಯಾಗಲೇಬೇಕಂತೆ. ಸೊ ಇಲ್ಲಿ ಆ ಒಂದು ದೇವಸ್ಥಾನದ ಮುಂಭಾಗ ಇರುವಂತಹ ಧೂಪದ ಕಲ್ಲನ್ನು ಸುತ್ತಾಕಿ ಅನಂತರದಲ್ಲಿ ಆ ದೇವಸ್ಥಾನದ ಒಳಗಿಂದ ಬಂದು ಈ ಎಬ್ಬರಗಳಿಗೆ ಆ ಪೂಜೆಯನ್ನು ಸಲ್ಲಿಸುವಂಥದ್ದು. ನಂತರದಲ್ಲಿ ನೀವು ಇಲ್ಲಿ ನೋಡ್ತಾ ಇದ್ದೀರಾ, ಆ ಒಂದು ಆ, ಅರ್ಚಕರಿಗೆ ಹಾಕುವಂಥ ಒಂದು ದೊಡ್ಡ ಹೂವಿನ ಹಾರ ಅದನ್ನು ತಗೊಬರ್ತಾ ಇದ್ದಾರೆ. ಇಲ್ಲಿ ಅರ್ಚಕರು ಆ ಒಂದು ಸೌದೆ ತುಂಬಿದ ಮಡಿಕೆಯನ್ನ ತಗೊಂಡು ಬರ್ತಾ ಇದ್ದಾರೆ. ಸ್ನೇಹಿತರೆ, ಇದು ನಿಜವಾಗ್ಲೂ ಎಷ್ಟು ಸತ್ಯ ಅಂತ ಹೇಳಿದ್ದೆ ಆದ್ರೆ ನೋಡಿ, ನೀವು ನೋಡ್ತಾ ಇದ್ದೀರಾ ಆ ಮಡಕೆ ಒಳಗಡೆ ಎಷ್ಟು ಸೌದೆಗಳನ್ನು ಜೋಡಿಸಿದ್ದಾರೆ ಅಂತೇಳಿ. ಈ ಮಡಕೆ ಸಾಕಷ್ಟು ಸೌದೆಗಳನ್ನು ಹಿಡಿಯುತ್ತೆ. ಅದರಲ್ಲೂ ಬೆಂಕಿಯನ್ನ ಹಾಕದಂಥ ಸಂದರ್ಭದಲ್ಲಿ ಸಾಕಷ್ಟು ಬೆಂಕಿ ಮತ್ತೆ ಅದರ ಕೆಂಡ, ನಾವೇನ್ ಬೂದಿ ಅಂತ ಕರಿತೀವಲ್ಲ, ಅದೆಲ್ಲ ಸಾಕಷ್ಟಿರುತ್ತೆ. ನೀವು ಇಲ್ಲಿ ನೋಡ್ತಾ ಇದ್ದೀರಾ, ಒಳಗಿಂದ ಮಹಾಮಂಗಳಾರತಿಯನ್ನ ತಂದು ಅಲ್ಲಿ ಆ ಒಂದು ಅಗ್ಗಿಷ್ಟಿಗೆ ಮಡಕೆಗೆ ಅದನ್ನ ಒಳಗಡೆ ಹಾಕಿ ಅನಂತರದಲ್ಲಿ ಅವರು ಪೂಜೆಯನ್ನ ಮಾಡಿ ಅದಕ್ಕೆ ದೇವಿಯನ್ನ ನೆನೆಸ್ಕೊಂಡು ಅನಂತರದಲ್ಲಿ ಅಲ್ಲಿಯ ಉರಿಗಣ್ಣಮ್ಮ ಅನ್ನುವಂತಹ ದೇವಿ ಅವರಿಗೆ ಆವಾಹನೆಯಾಗಿ ಅನಂತರದಲ್ಲಿ ಈ ಒಂದು ಬೆಂಕಿ ತುಂಬಿದ ಅಗ್ಗಿಷ್ಟಿಗೆ ಮಡಿಕೆಯನ್ನ ಹೊತ್ಕೊಂಡು ಅನಂತರದಲ್ಲಿ ಸಾಗುತ್ತಾರೆ ಅನ್ನುವಂಥದ್ದು ಇಲ್ಲಿಯ ಒಂದು ನಂಬಿಕೆ. ನೀವು ಕೂಡ ಅದನ್ನು ನೋಡ್ತಾ ಇದ್ದೀರಾ. ಇದು ನೀವೇನ್ ನೋಡ್ತಾ ಇದ್ದೀರಾ ಅಷ್ಟು ಕೂಡ ನಿಜವಾಗ್ಲೂ ವಿಸ್ಮಯ ಅಂತ ಅನ್ಸಿದ್ರೂ ಕೂಡ ಇದು ಸತ್ಯ ಘಟನೆ ಸ್ನೇಹಿತರೆ. ನೀವೇ ನೋಡ್ತಾ ಇದ್ದೀರಾ ಇಲ್ಲಿ. ನೋಡಿದ್ರಲ್ಲ ಫ್ರೆಂಡ್ಸ್, ಅಲ್ಲಿಯ ಅರ್ಚಕರು ಯಾವ ರೀತಿ ಈ ಒಂದು ಬೆಂಕಿ ತುಂಬಿದ ಮಡಿಕೆಯನ್ನ ಅವರು ಎತ್ಕೋತಾರೆ. ನೀವು ನೋಡ್ತಾ ಇದ್ದೀರಾ, ಹೆಗಲ ಮೇಲೆ ಇಟ್ಕೋತಿದ್ದಾರೆ ದೊಡ್ಡ ಹೂವಿನ ಹಾರ. ನಿಜವಾಗ್ಲೂ ಬೆಂಕಿ ಹತ್ರ ಹೋಗದೆ ನಮಗೆ ಸುಡುತ್ತೆ ಅನ್ನುವಂತಹ ಫೀಲ್ ಆಗುತ್ತೆ. ಈ ಬೆಂಕಿ ಉರಿತಾ ಇರುವ ಮಡಕೆಯನ್ನ ಎತ್ಕೊಂಡು ಹೋಗೋದಿದೆಯಲ್ಲ, ಅದು ನಿಜವಾಗ್ಲೂ ಕೂಡ ಹಂಡ್ರೆಡ್ ಪರ್ಸೆಂಟು ಅದು ಅಸಾಧ್ಯ ಅನ್ಸಿದ್ರು ಸಾಧ್ಯ. ಇಲ್ಲಿ ನಾವು ಅದನ್ನು ನೋಡ್ತಾ ಇದ್ದೀವಿ. ನೋಡಿ, ಅವರು ಆ ಬೆಂಕಿ ತುಂಬಿದ ಮಡಿಕೆಯನ್ನ ಎತ್ಕೊಂಡು ಬಂದು ಈ ರಂಗದ ಕಲ್ಲಲ್ಲಿ ನೆಟ್ಟಿರುವಂತಹ ಮುಕ್ಕೌಲಿನಲ್ಲಿ ಅದನ್ನ ಇಡ್ತಾರೆ. ಅನಂತರದಲ್ಲಿ ಅಲ್ಲಿ ಜನಗಳು ಅದ್ರ ಸುತ್ತ ರಂಗದ ಕಲ್ಲಿನ ಕುಣಿತ ಅಂತೇಳಿ ಮಾಡ್ತಾರೆ, ಅದನ್ನು ನೋಡೋಣ. ಸೊ ಇಲ್ಲಿ ನೋಡ್ತಾ ಇದ್ದೀರಾ, ಎಷ್ಟೊಂದು ಜನಗಳ ಮಧ್ಯೆ ಅದು ನಡ್ಕೊಂಡು ಹೋಗ್ತಾ ಇರುವಂಥದ್ದು. ಮಂಗಳ ವಾದ್ಯಗಳ ಸಮೇತವಾಗಿ ಸಾಕಷ್ಟು ನೂರಾರು ಜನಸ್ತೋಮಗಳ ಸಾಕ್ಷಿಯಾಗಿ ಈ ಒಂದು ಅಗ್ಗಿಷ್ಟಿಗೆ ಅಮ್ಮನವರ ಒಂದು ಅಗ್ಗಿಷ್ಟಿಗೆ ಮೆರವಣಿಗೆ ನಡೆಯುತ್ತೆ. ಸಾಕಷ್ಟು ಜನರು ಇಲ್ಲಿ ಆ ಅಗ್ಗಿಷ್ಟಿಗೆ ಮಡಿಕೆಯನ್ನ ಇಡೋದನ್ನ ನೋಡೋದಕ್ಕೆ ಕಾಯ್ತಾ ಇರುವಂಥದ್ದು. ಇಡೀ ಊರಿಗೆ ಊರೇ ಆ ದಿನ ತುಂಬಾ ಕಾಯ್ತಾ ಇರುತ್ತೆ. ಸೊ ಇದು ಹೆಚ್ಚು ಕಮ್ಮಿ ಒಂದು ಹನ್ನೆರಡು ಗಂಟೆ ರಾತ್ರಿಯಲ್ಲಿ ಇದು ನಡೆಯುವಂಥದ್ದು. ಸೊ ಅದಾದ ನಂತರದಲ್ಲಿ ಆ ಮಡಿಕೆನ ತಂದಿಟ್ಟು ಒಂದು ಎರಡು ಗಂಟೆಗಳ ಕಾಲ ಅದು ಮಡಿಕೆ ಉರಿಯುತ್ತೆ, ಜನಗಳು ಸುತ್ತ ಕುಣಿತಾರೆ. ಅದಾದ ಮೇಲೆ ಅದನ್ನ ಮತ್ತೆ ಅವರನ್ನ ವಾಪಸ್ ಕರ್ಕೊಂಡು ಬಂದು ಅವರು ಅದನ್ನ ತಕೊಂಡೋಗಿ ಆ ದೇವಸ್ಥಾನದ ಮುಂಭಾಗ ಆ ಬೆಂಕಿಯನ್ನ ಅಲ್ಲಿ ಸುರಿದು ಮಡಿಕೆಯನ್ನ ತಕೊಂಡೋಗಿ ಒಳಗಡೆ ಇಡ್ತಾರೆ. ಸೊ ನೆಕ್ಸ್ಟ್ ಅದನ್ನ ಮೂರನೇ ದಿನ ಅದನ್ನ ಮತ್ತೆ ತಗೊಂಡು ಬರ್ತಾರೆ. ನಾನು ಅದನ್ನು ಕೂಡ ತೋರಿಸ್ತೀನಿ. ಇದು ಐದು ದಿನಗಳ ಹಬ್ಬ. ನೀವು ಇಲ್ಲಿ ನೋಡ್ತಾ ಇದ್ದೀರಾ, ಆ ಒಂದು ಅಗ್ಗಿಷ್ಟಿಗೆ ಮಡಿಕೆಯನ್ನ ತಗೊಂಡು ಬಂದು ಈ ಮುಕ್ಕಾವಲಿನ ಸುತ್ತ ಅಲೆ ಮೂರು ಸುತ್ತನ್ನು ಹಾಕಿ ಅನಂತರದಲ್ಲಿ ಅಲ್ಲಿ ಅವ್ರು ಇಡುವಂಥದ್ದು ನೋಡಿ ಇಲ್ಲಿ. ನೋಡಿದ್ರಲ್ಲ ಫ್ರೆಂಡ್, ಆ ಒಂದು ಅಗ್ಗಸ್ಟಿಗೆ ಮಡಿಕೆಯನ್ನು ಇಡುವಂತಹ ಸಂದರ್ಭದಲ್ಲಿ ಎಷ್ಟು ಜನರು ಅದನ್ನು ನೋಡೋದಕ್ಕೆ ಕಾಯ್ತಾ ಇದ್ದಾರೆ ಅಂತೇಳಿ ನೀವಿಲ್ಲಿ ನೋಡ್ಬೋದಾಗಿದೆ. ಇದು ನೋಡಿ, ಆ ಬೆಂಕಿ ಉರಿತಾನೆ ಇದೆ. ಅದ್ರ ಒಳಗಡೆ ಏನು ಸೌದೆ ಎಲ್ಲ ಹಾಕಿದ್ರಲ್ಲ ಅದೆಲ್ಲವೂ ಕೂಡ ಕೆಂಡಾಗಿದೆ, ಬೂದಿ ಆಗಿದೆ. ಆ ಅದನ್ನ ನಾವು ಪಕ್ಕ ನಿಂತ್ಕೊಂಡ್ರೂ ಕೂಡ ತುಂಬ ಅದ್ರದ್ದು ಬಿಸಿ ತಟ್ತಾ ಇರುತ್ತೆ. ಆದರೆ ಅದನ್ನು ಹೊತ್ಕೊಂಡು ಬರ್ತಾರೆ ಅಂತ ಹೇಳಿದ್ರೆ ನಿಜವಾಗ್ಲೂ ನಂಬೋದಕ್ಕೆ ಆಗಲ್ಲ, ಆದರೂ ಕೂಡ ಸತ್ಯ. ಸೊ ಇದಾದ ನಂತರದಲ್ಲಿ ಸುತ್ತ ಅಲ್ಲಿಯ ಜನಗಳು ರಂಗದ ಕುಣಿತವನ್ನು ಮಾಡ್ತಾ ಇರೋದನ್ನ ನಾವಿಲ್ಲಿ ನೋಡ್ತಾ ಇದ್ದೇವೆ. ನೋಡಿ, ಇಲ್ಲಿ ಆ ಅಗ್ಗಸ್ಟಿಗೆ ಮಡಿಕೆಯ ಇಟ್ಟ ನಂತರದಲ್ಲಿ ಅದ್ರ ಮೇಲೆ ಆ, ಸೌದೆಯನ್ನು ಹಾಕ್ತಾ ಇರ್ತಾರೆ, ಅದು ಉರಿತಾ ಇರುತ್ತೆ. ಅದ್ರ ಸುತ್ತ ಡೋಲಿನ ಸದ್ದಿಗೆ ಎಲ್ಲರೂ ಅಲ್ಲಿ ಡ್ಯಾನ್ಸ್ ಮಾಡ್ತಾ ಇರ್ತಾರೆ. ಅದನ್ನ ನಾವಿಲ್ಲಿ ನೋಡ್ತಾ ಇದ್ದೇವೆ. ಹೆಚ್ಚು ಕಡಿಮೆ ನಾಲ್ಕರಿಂದ ಐದು ಡಿಫ್ರೆಂಟ್ ಟೈಪ್ ಆಫ್ ಕುಣಿತವನ್ನು ಇಲ್ಲಿ ಕುಣಿಯಲಾಗುತ್ತೆ. ಎಲ್ಲರೂ ಒಂದು ರೀತಿ ಎಂಜಾಯ್ನ ಮಾಡಿಕೊಂಡು ಅಲ್ಲಿ ಕುಣಿತಾ ಇರೋದನ್ನ ನಾವು ನೋಡ್ತೀವಿ. ಮತ್ತು ಸುತ್ತ ಜನಗಳು, ಅವರ ಫ್ಯಾಮಿಲಿಯವರು ಮತ್ತು ಅಲ್ಲಿನ ಊರಿನ ಜನಗಳು ನೋಡ್ತಾ ಇರುವಂಥದ್ದು ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಒಂಥರ ಈ ಹಬ್ಬ ಆ್ಯಕ್ಚುಲಿ.
ನೋಡಿ, ಮಕ್ಕಳು ದೊಡ್ಡವರು ಎಲ್ಲರೂ ಯಾವ ರೀತಿ ಡಿಫ್ರೆಂಟಾಗಿ ಡ್ಯಾನ್ಸ್ನ ಮಾಡ್ತಾ ಇದ್ದಾರೆ ಅಂತೇಳಿ. ಇದನ್ನ ಸ್ಲೋ ಮೋಷನಲ್ಲಿ ಮಾಡಿದೆ, ಆದರೂ ಸಖತ್ತಾಗಿ ಬಂದಿದೆ. ನೋಡಿ ಇವ್ರು ಹೆಂಗೆ ಕುಣಿತಾ ಇದ್ದಾರೆ ಅಂತೇಳಿ. ಫ್ರೆಂಡ್ಸ್, ಈಗ ಎರಡು ಗಂಟೆ ರಾತ್ರಿ ಆಗಿದೆ. ಸೊ ಇವಾಗ ಮತ್ತೆ ಅರ್ಚಕರನ್ನ ಕರ್ಕೊಂಡು ಬಂದು, ಯಾಕೆಂದರೆ ಆ ಅಗ್ಗಸ್ಟಿಗೆ ಮಡಿಕೆಯನ್ನು ವಾಪಸ್ ತಗೊಂಡೋಗಿ ದೇವಸ್ಥಾನದಲ್ಲಿ ಇಡಬೇಕು, ಅವ್ರನ್ನ ಮತ್ತೆ ಕರ್ಕೊಂಡು ಬಂದಿದ್ದಾರೆ. ನೋಡಿ, ಈಗ ಮತ್ತೆ ಆ ಒಂದು ಈಗ ಆಲ್ರೆಡಿ ಟೂ ಅವರ್ಸು ಬೆಂಕಿ ಉರಿದಿರುವ ಮಡಕೆಯನ್ನು ಮತ್ತೆ ಇವರು ಅದನ್ನು ಎತ್ಕೊಂಡು ದೇವಸ್ಥಾನಕ್ಕೆ ಹೇಗೆ ಇಡ್ತಾರೆ ಅಂತ ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಬನ್ನಿ ನೋಡೋಣ. ಫ್ರೆಂಡ್ಸ್, ನೋಡಿ, ಅರ್ಚಕರು ಆ ದೇವಿಯನ್ನು ಆವಾಹನೆ ಮಾಡ್ಕೊಳ್ಳೋದಕ್ಕೆ ಯಾವ ರೀತಿ ಪ್ರಾರ್ಥನೆಯನ್ನು ಮಾಡಿ ಖುಷಿಯಾಗಿ ಅದನ್ನು ಆವಾಹನೆ ಮಾಡ್ಕೋತಾ ಇದ್ದಾರೆ ಅಂತೇಳಿ. ನಿಜವಾಗ್ಲೂ ಇದನ್ನು ನೋಡೋದೇ ಒಂಥರ ತುಂಬ ಸಖತ್ತಾಗಿರುತ್ತೆ ಕಣ್ರಿ. ನೋಡಿ ಹೆಂಗೆ ಉರಿತಾ ಇದೆ ಬೆಂಕಿ, ಅದನ್ನು ಯಾವುದನ್ನು ಲೆಕ್ಕಿಸದೆ ಆ ಮಡಿಕೆಯನ್ನು ಎತ್ಕೋತಾರಲ್ಲ, ನಿಜವಾಗ್ಲೂ ಅದು ಅನ್ಬಿಲೀವೇಬಲ್. ನೋಡಿ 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 ಎಷ್ಟು ಎಷ್ಟು ಚೆನ್ನಾಗಿ ಅದನ್ನು ಎತ್ಕೊಂಡ್ರು ಅಂತಂದರೆ ಯಾವುದೇ ಥರದ್ದು ಎಲ್ಲೂ ಏನೂ ಇದಾಗಲ್ಲ, ಸಖತ್ತಾಗಿ ಅದನ್ನು ಎತ್ಕೊಂಡು ನೀಟಾಗಿ ಹೋಗ್ತಾ ಇರ್ತಾರೆ. ಫ್ರೆಂಡ್ಸ್, ಈಗ ದೇವಸ್ಥಾನದ ಹತ್ರ ಬಂದರು. ಅದನ್ನು ಬೆಂಕಿಯ ಮಡಿಕೆಯನ್ನು ತಗೊಂಡು ಇಲ್ಲಿ ಆ ದೇವಸ್ಥಾನದ ಮುಂದೆ ಇರುವಂಥ ಧೂಪದ ಗುಂಡಿಯಲ್ಲಿ ಈ ಒಂದು ಬೆಂಕಿ ತುಂಬಿದ ಮಡಿಕೆಯಲ್ಲಿರುವಂಥ ಕೆಂಡವನ್ನು ಸುರಿದು ಅನಂತರದಲ್ಲಿ ಒಂದು ಅರ್ಧದಷ್ಟು ಇಟ್ಕೊಂಡು ತಗೊಂಡೋಗಿ ದೇವರ ದೇವಸ್ಥಾನದ ಒಳಗೆ ಇಟ್ಟು ಅನಂತರದಲ್ಲಿ ಹೊರಗೆ ಬಂದು ಎಲ್ಲ ಭಕ್ತಾದಿಗಳಿಗೆ ತೀರ್ಥನ ಹಾಕೋದ್ರ ಮುಖಾಂತರ ಬ್ಲೆಸ್ಸಿಂಗ್ನ ಮಾಡ್ತಾರೆ. ಸೊ ಬನ್ನಿ ಅದು ನೋಡೋಣ ಹೆಂಗಿದೆ ಅಂತೇಳಿ. ಇದು ಕೂಡ ತುಂಬ ಸಖತ್ತಾಗಿದೆ.
ಫ್ರೆಂಡ್ಸ್, ನೋಡಿದ್ರಲ್ಲ, ಇದು ತಲಕಾಡಿನ ಗ್ರಾಮ ದೇವತೆ ಆದಂತಹ ಉರಿಗಣ್ಣಮ್ಮನವರ ಹಬ್ಬದ ಮೊದಲ ದಿನದ ಸಂಪೂರ್ಣ ವಿಡಿಯೋ. ಇದೇ ರೀತಿ ನಾಲ್ಕು ದಿನಗಳ ಬೇರೆ ಬೇರೆ ವಿಶೇಷತೆ ಇರುತ್ತೆ. ನೀವು ಆ, ನಮ್ಮ ಚಾನಲನ್ನು ವಾಚ್ ಮಾಡಿದ್ದೆ ಆದರೆ ಆ ನಾಲ್ಕು ದಿನದ ವಿಶೇಷತೆ ಏನು ಅಂತ ಖಂಡಿತವಾಗಿ ತೋರಿಸ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ನ ಕೊಟ್ಟು ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ನಿಮಗೆ ಡೇ ಟೂ ವಿಡಿಯೋನ ತೋರಿಸ್ತೀನಿ. ಮಿಸ್ ಮಾಡದೆ ವಾಚ್ ಮಾಡಿ ಅಂತ ಹೇಳ್ತಾ, thank you, bye bye.